2021ರಲ್ಲಿಯೇ PSI 402 ಅಧಿಸೂಚನೆ ಪ್ರಕಟವಾಗಿತ್ತು. ಅಧಿಸೂಚನೆ ಪ್ರಕಟವಾಗಿ ಈಗಾಗಲೇ 4 ವರ್ಷಗಳು ಕಳೆದ್ರೂ ಇನ್ನೂ ಕೂಡ ನೇಮಕಾತಿ ಪ್ರಕ್ರಿಯೆ ಏನಿದೆ ಪೂರ್ಣಗೊಂಡಿಲ್ಲ. ಅಭ್ಯರ್ಥಿಗಳು ಸಾಕಷ್ಟು ಬಾರಿ ಪ್ರತಿಭಟನೆ ಕೈಗೊಂಡಿದ್ರು ನ್ಯಾಯ ಮಾತ್ರ ಸಿಕ್ಕಿಲ್ಲ. ಹೀಗಾಗಿ PSI ಅಭ್ಯರ್ಥಿಗಳು ಮಾಡಿದ್ದಾದ್ರೂ ಏನು? ಆ ಕುರಿತಾದಂತಹ ರಿಪೋರ್ಟ್ ಇಲ್ಲಿದೆ.
ಮತ್ತೆ ಸಿಡಿದೆದ್ದ PSI ಅಭ್ಯರ್ಥಿಗಳಿಂದ ಪ್ರೊಟೆಸ್ಟ್. ರಕ್ತದಲ್ಲಿ ಪತ್ರ ಬರೆದು ಪ್ರತಿಭಟಿಸಿದ PSI ಅಭ್ಯರ್ಥಿಗಳು. ನೇಮಕಾತಿ ಪತ್ರ ಕೊಡಿ, ಇಲ್ಲ ದಯಾಮರಣ ಕೊಡಿ. ಸರ್ಕಾರದ ವಿರುದ್ಧ PSI ಅಭ್ಯರ್ಥಿಗಳ ಪ್ರತಿಭಟನೆ. 2021ರಲ್ಲಿಯೇ ಪ್ರಕಟವಾದ PSI 402 ಅಧಿಸೂಚನೆಯ ಆಯ್ಕೆ ಪಟ್ಟಿಯನ್ನ 2024ರಲ್ಲಿ ತಡವಾಗಿಯೇ ಪ್ರಕಟಪಡಿಸಿತು. ಇನ್ನು ಆಯ್ಕೆಯಾದ ಅಭ್ಯರ್ಥಿಗಳ ದೈಹಿಕ ಪರೀಕ್ಷೆ, ಶೈಕ್ಷಣಿಕ ದಾಖಲೆಗಳ ಪರಿಶೀಲನೆ ಮತ್ತು ಪೊಲೀಸ್ ವರದಿ ಕೂಟ ಎಲ್ಲ ಹಂತದಲ್ಲೂ ಪೂರ್ಣವಾದರೂ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನೇಮಕಾತಿ ಆದೇಶ ನೀಡಲು ಹಿಂದೇಟು ಹಾಕ್ತಿದೆ. PSI 402 ಆದೇಶ ಪ್ರತಿಗಾಗಿ ನೊಂದ ಅಭ್ಯರ್ಥಿಗಳು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ನಮಗೆ ನೇಮಕಾತಿ ಕೊಡಿ, ಇಲ್ಲವಾದ್ರೆ ದಯಾಮರಣ ಕೊಡಿ ಎಂದು ಬೇಡಿಕೆ ಮುಂದೆ ಇಟ್ಟಿದ್ದಾರೆ.
ಮೇಡಮ್, ಇದು 5 ವರ್ಷ ಆಗಿದೆ ನೋಟಿಫಿಕೇಶನ್ನು. ಪ್ರತಿ ಸತಿ ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಸರ್ 15 ದಿನ, ಒಂದು ವಾರ ಈ ಥರ ಅಂದ್ಕೊಂಡು ಹೋದರೆ 21ರಲ್ಲಿ ನೋಟಿಫಿಕೇಶನ್ ಆಗಿರೋದು. ಇದು 2024 ಅಕ್ಟೋಬರ್ 3ನೇ ತಾರೀಕಿಗೆ ಎಕ್ಸಾಮ್ ಆಯಿತು. ಡಿಸೆಂಬರಲ್ಲಿ ರಿಸಲ್ಟ್ಸ್ ಬಿಟ್ಟರು. ಸುಮಾರು 7 ತಿಂಗಳಾಗಿದೆ. 7 ತಿಂಗಳಿಂದ ಆರ್ಡರ್ ಕಾಪಿ ಕೊಡಬೇಕಾ? ನೀವೇ ಯೋಚನೆ ಮಾಡಿ. ಬರೀ 402 ಜನ PSIದು 402 ಜನ ಕುಟುಂಬಗಳು ಅವರು ವೆಯ್ಟ್ ಮಾಡ್ತಿದ್ದಾರೆ. ಮತ್ತು ಅವ್ರ ತಂದೆ ತಾಯಿಗಳಿರ್ಬೋದು, ಎಷ್ಟೋ ಜನ BP sugar ಇರ್ಬೋದು, ಆ ಥರ ಎಲ್ಲ ಪಾಪ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಇವಾಗ ನನ್ನ ಬೆಳಗ್ಗೆ ಪಾಪ ಒಂದು ಪೇರೆಂಟ್ಸ್ ಬಂದಿದ್ರು. ಅವರು 3 ಜನ ಹೆಣ್ಮಕ್ಳಿದಾರಂತೆ. ಒಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಬೇಕು, ಅವರೇ PSI ಆಗಿರೋದು. ಅದು ಅವ್ರಿಗೆ ಮದುವೆ ಮಾಡ್ದಿರಾ ಇನ್ನಿಬ್ರಿಗೆ ಮಕ್ಕಳು ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಹಿಂಗೆಲ್ಲ ಇದ್ದು ಇಷ್ಟೆಲ್ಲ ಸಮಸ್ಯೆಗಳು ಫೇಸ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. 412 ಜನ, 402 ಜನ. ದಯವಿಟ್ಟು ಈ ಕೂಡಲೇ ಇವರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊತೀನಿ. ನೋಡಿ, ಇದು ಬಿಫೋರ್ 5 ವರ್ಷ ಹಿಂದೆ ಈ ಥರ ನೋಡಿ ಮೇಡಮ್, ಇಲ್ಲಿ ಸರ್, ಇಲ್ಲಿ 5 ವರ್ಷ ಬಿಫೋರ್ ಈ ಥರ ಇದ್ದರೆ 5 ವರ್ಷ ಹಿಂಗೆ, 5 ವರ್ಷ ಆದಮೇಲೆ ಈ ಥರ ಆಗ್ತಾರೆ. ಇನ್ನು 5 ವರ್ಷ ಹೋದ್ಮೇಲೆ.
ಇನ್ನು ಪ್ರತಿಭಟನೆಯಲ್ಲಿ ಅಭ್ಯರ್ಥಿಗಳೊಂದಿಗೆ ಅವರ ಪೋಷಕರು ಭಾಗವಹಿಸಿದ್ದು, ಮಕ್ಕಳು ಪರೀಕ್ಷೆ ಪಾಸ್ ಆಗಿನೂ ನೇಮಕಾತಿ ಸಿಗದೆ ಒದ್ದಾಡೋದನ್ನ ನೋಡಿದ್ರೆ ದುಃಖ ಆಗುತ್ತೆ. ಮನೆ ಪರಿಸ್ಥಿತಿ ಸರಿಯಿಲ್ಲ, ಹೆಣ್ಣು ಹೆತ್ತಿರೋ ನಾವು ಅವರನ್ನ ಮದುವೆ ಮಾಡಬೇಕು, ಹಾಗಾಗಿ ನೇಮಕಾತಿ ಮಾಡಿಸಿ ಕೊಡಿ ಅಂತ ಬೇಡಿಕೊಂಡರು.
ನಮ್ಮ ಮಗಳು PSI exam ಬರೆದು ರಿಸಲ್ಟ್ ಬಿಟ್ಟು ಡಿಸೆಂಬರಲ್ಲಿ, ಅಕ್ಟೋಬರಲ್ಲಿ ಎಕ್ಸಾಮ್ ಆಗಿದ್ದು ಡಿಸೆಂಬರಲ್ಲಿ ರಿಸಲ್ಟ್ ಬಿಟ್ಟಿದ್ದಾರೆ. ಇನ್ನು ಕೆಲ್ಸಕ್ಕೆ ತಗೊಳ್ಳೋಕ್ಕೆ ತುಂಬ ಲೇಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇದು ಸಿಂಧತ್ವ ಮಾಡಿಸಿ ಬೇಗ ಆರ್ಡ್ರ್ ಕಾಪಿ ಕೊಡ್ತೀವಿ ಅಂತ ಹೇಳಿ ಊಟ ತಿಂಡಿ ತಿಂದಿಲ್ದಂಗೆ ಆಫೀಸ್ಗಳಿಗೆಲ್ಲ ಹೋಗಿ ಸಿಂಧತ್ವ ಮಾಡಿಸ್ಕೊಂಬಂದು ಇನ್ನೂ ಆರ್ಡ್ರ್ ಕಾಪಿ ಕೊಡೋಕೆ ತುಂಬ ಲೇಟ್ ಮಾಡ್ತಾ ಇದ್ದಾರೆ. ನಮಗೆಲ್ಲ ನೆಂಟರು ಇಷ್ಟರು ಅಕ್ಕಪಕ್ಕದ ಮನೆಯವರೆಲ್ಲ ಏನು ಕೆಲಸ ಸಿಕ್ತು ಅಂತೀರ, ಇನ್ನೂ ಇಷ್ಟು ಜನ ಕೆಲ್ಸಕ್ಕೆ ಹೋಗಿಲ್ವಾ, ಸುಮ್ಮನೆ ಏನೋ ಒಂದು ಸುಳ್ಳು ಹೇಳ್ತೀರಾ ಅಂತ ಆ ಥರ ಅವಮಾನ ಆಗೋ ಪರಿಸ್ಥಿತಿ ಮಾಡಿದ್ದಾರೆ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಹಿಂದೆ ಇರೋರು ಬನ್ನಿ ಸರ್.
ಅವಮಾನ ಆಗೋ ಥರ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಪರಮೇಶ್ವರ್ ಸರ್ ನಮಗೊಂದು ಆರ್ಡ್ರ್ ಕಾಪಿ, ನಮ್ಮ ಮಕ್ಳಿಗೆಲ್ಲ ಆರ್ಡ್ರ್ ಕಾಪಿ ಕೊಡಬೇಕು ಅಂತ ಕೇಳ್ಕೊಂತೀನಿ ನಾನು. ನಮ್ಮ ಮಗ್ಳಿಗೆ ಮದುವೆ ಮಾಡಬೇಕು, ಇನ್ನಿಬ್ಬರು ಹೆಣ್ಮಕ್ಳು, ನಮಗೆ 3 ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, 3 ಜನಕ್ಕೂ ಮದುವೆ ಮಾಡಬೇಕು. ಫಸ್ಟ್ ದೊಡ್ಡವಳಾಗ್ದಲೇ ಎರಡನೇವಳಿಗೆ ಮಾಡಾಗಿಲ್ಲ. ನಾವೀಗ ಟ್ರೈನಿಂಗ್ ಮುಗಿಸ್ಕೊಂಬಂದು ನಾವು ಯಾವಾಗ ಮದುವೆ ಮಾಡೋದು?
2021ನಲ್ಲಿ ನೋಟಿಫಿಕೇಷನ್ ಆಗಿರೋದು. 24 ಡಿಸೆಂಬರಲ್ಲಿ ರಿಸಲ್ಟ್ಸ್ ಬಂದಿದೆ. ಜಾನ್ವರಿಯಲ್ಲಿ ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆದ್ರೂ 6 ತಿಂಗಳಿಂದ 15 ದಿನ ಕೊಡ್ತೀನಿ, ಇನ್ನು ಒಂದು ತಿಂಗಳು ಕೊಡ್ತೀನಿ, ನಿಮ್ಮ ಪ್ರೀವಿಯಸ್ ಬ್ಯಾಚ್ದು ಇಶ್ಯೂಸ್ ಇದೆ, ಅದಕ್ಕಾಗಿ ನಿಮಗೆ ಕೊಡ್ತಿಲ್ಲ ಅಂತ ಹೇಳ್ತಾನೆ ಬರ್ತಿದ್ದಾರೆ. ನಮಗೂ ರೀಸನ್ಸ್ ಕೇಳಿ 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 ಸಾಕಾಯಿತು. ಆಲ್ರೆಡಿ ಒನ್ ಟೈಮ್ ಪ್ರೊಟೆಸ್ಟ್ ಮಾಡಿದ್ದೀವಿ, ಅದಕ್ಕೂ ರೆಸ್ಪಾನ್ಸ್ ಸಿಕ್ಕಿಲ್ಲ ನಮಗೆ. ಪ್ರಾಪರಾಗಿ ಆನ್ಸರು ಕೊಟ್ಟಿಲ್ಲ ಅವರು.
ಒಟ್ಟಾರೆಯಾಗಿ PSI 402ರ ನೇಮಕಾತಿ ವಿಚಾರ ಮುಗಿಯದ ಮೌನವಾಗಿ ಅಭ್ಯರ್ಥಿಗಳನ್ನ ಕಾಡುತ್ತಿದ್ದು, ಪ್ರತಿ ಬಾರಿ ಪ್ರತಿಭಟನೆ ಕೈಗೊಳ್ಳುತ್ತಿರುವ ಅಭ್ಯರ್ಥಿಗಳಿಗೆ ಈಗಲಾದರೂ ಪರಿಹಾರ ಸಿಗುತ್ತಾ ಅಂತ ಕಾದು ನೋಡಬೇಕಿದೆ. Shami Shetty, Metro Bureau, Guarantee News, Bengaluru.